Hello, welcome back to Nalina Ajay YouTube channel. ಇವತ್ತು ಬೆಳಗ್ಗೆಯಿಂದನೇ ಲಾಗ್ನ ಸ್ಟಾರ್ಟ್ ಮಾಡ್ತಿದ್ದೀನಿ. ಈ ಲಾಗ್ ಪೂರ್ತಿ ವರಮಹಾಲಕ್ಷ್ಮಿ ಪೂಜೆಯಲ್ಲೇ ಲಾಗ್ ಆಗಿರುತ್ತೆ. ಸೊ ನಮ್ಮ ಬೆಳಗ್ಗೆ ಟೀ ಕುಡಿದ ಸ್ವಲ್ಪ ಸ್ಲಿಪ್ ಸ್ಕಿಪ್ಪಿಂಗ್ ಹಾಕಿದ್ದೀನಿ. ಇನ್ನು ಯಾರನ್ನ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡೆ ವೀಡಿಯೋ ನೋಡ್ತೀರಾ, ಪ್ಲೀಸ್ ಹೋಗಿ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋನ ನೋಡಿ. ಹಾಗೆ ಇನ್ನು ಮುಂದೆ ಹೊಸ ಹೊಸ ವೀಡಿಯೋನ ಹಾಕ್ತೀನಿ. ನಾನು ಚಹಾ ಕುಡಿದು ನಮ್ಮ ಚಿನ್ನಿಗೆ ಹಾರ್ಲಿಕ್ಸ್ ಮಾಡಿದೆ. ಸೊ ನಮ್ಮ ಅತ್ತೆ ಪೂಜೆ ಮಾಡ್ತಾಯಿದ್ರು. ನಾನೇ ಪೂಜೆ ಮಾಡಲಿಲ್ಲ ಇವತ್ತು. ನಮ್ಮ ಅತ್ತೆ ವರಮಹಾಲಕ್ಷ್ಮಿ ಮಾಡ್ತೀನಿ ಅಂದರು. ನಮ್ಮ ಅತ್ತೆನೇ ಪೂಜೆ ಎಲ್ಲ ಮಾಡಿದರು. ನಾನು ಟಿಫನ್ ರೆಡಿ ಮಾಡಿದೆ. ಈ ಈ ಲಾಗ್ ಪೂರ್ತಿ ಪೂಜೆದೇ ಲಾಗ್ ಆಗಿರುತ್ತೆ. ಅವರೆಲ್ಲ ಏನೇನು ಬೇಕು, ನಮ್ಮ ಮನೇಲಿ ನಾವು ತುಂಬ ಗ್ರ್ಯಾಂಡಾಗಿ ಏನು ಮಾಡಲ್ಲ. ಲಕ್ಷ್ಮಿ ಹಬ್ಬನಾದರೆ ಗ್ರ್ಯಾಂಡಾಗಿ ಮಾಡ್ತೀವಿ. ವರಮಹಾಲಕ್ಷ್ಮಿನ ಸಿಂಪಲ್ಲಾಗಿ ಬ್ಲೌಸ್ ಪೀಸ್ ಹಾಕಿ ಅಷ್ಟೇ ಮಾಡೋದು. ತುಂಬ ಗ್ರ್ಯಾಂಡಾಗಿ ಏನು ಮಾಡಲ್ಲ. ದೇವ್ರ ಮನೆಯಲ್ಲೇ ಹಾಗೆ ಕುಂದಿರಿಸಿ ಮಾಡ್ತೀವಿ. ನಾನು ಮಂಗಳಗೌರಿ ಪೂಜೆ ಮಾಡ್ತೀನಲ್ಲ, ಹಾಗಾಗಿ ನಮ್ಮ ಅತ್ತೆ ಕೈಲೇ ನಾನು ವರಮಹಾಲಕ್ಷ್ಮಿನ ಪೂಜೆ ಮಾಡಿಸ್ತಾ ಇದ್ದೀನಿ. ಪ್ರತಿ ವರ್ಷವೂ ಅಷ್ಟೇ. ಅವರು ಎಲ್ಲ ಏನೇನು ಬೇಕಂತ ಎಲ್ಲ ರೆಡಿ ಮಾಡ್ಕೊಂಡು ಪೂಜೆ ಮಾಡ್ತಾಯಿದ್ದಾರೆ. ಕಂಪ್ಲೀಟಾಗಿ ವೀಡಿಯೋ ಮಾಡೋಕ್ಕಾಗಲಿಲ್ಲ ನನ್ನ ಕೈಲಿ. ನಾನು ಸ್ವಲ್ಪ ಅಡುಗೆ ಮಾಡ್ತಿದ್ದೆ, ಅದೇ ಬಿಸಿಲಿದ್ದೆ. ಹಾಗೆ ಸ್ವಲ್ಪ ಸ್ವಲ್ಪ ಕ್ಯಾಪ್ಚರ್ ಮಾಡ್ಕೊಂಡಿದ್ದೀನಿ, ಅದನ್ನೇ ವೀಡಿಯೋ ಹಾಕ್ತಾಯಿದ್ದೀನಿ, ಏನೂ ಅಂದ್ಕೋಬೇಡಿ. ನಮ್ಮ ಅತ್ತೆ ಪೂಜೆ ಎಲ್ಲ ಮುಗಿಸಿ ಕರ್ಪೂರ ಬೆಳಗ್ತಾ ಇದ್ದಾರೆ. ನಾವು ಹೀಗೆ ಸಿಂಪಲ್ಲಾಗಿ ಮಾಡಿದ್ದು. ಕೆಲವೊಬ್ಬರು ಗ್ರ್ಯಾಂಡಾಗೆ ಮಾಡ್ತಾರೆ, ನಾವು ಮನೇಲೇ ದೇವ್ರ ಮನೇಲೇ ಸಿಂಪಲ್ಲಾಗೆ ಮಾಡಿದ್ದೀವಿ. ಇಲ್ಲಿ ಇಲ್ಲಿನೂ ತುಂಬ ಜನ ವರಮಹಾಲಕ್ಷ್ಮಿ ಹಬ್ಬನ ಆಚರಿಸ್ತಾ ಇದ್ದಾರೆ. ತುಂಬ ಗ್ರ್ಯಾಂಡಾಗೆ ಮಾಡ್ತಾರೆ. ನಾವು ಹೀಗೆ ಸಿಂಪಲ್ಲಾಗೆ ಮಾಡೋದು. ಇವರು ಪೂಜೆ ಎಲ್ಲ ಮಾಡಿ ಕರ್ಪೂರ ಬೆಳಗ್ತಾ ಇದ್ದಾರೆ. ನಾವು ತುಳಸಿ ಮದುವೆ ಸಹ, ತುಳಸಿ ಪೂಜೆನೂ ಸಹ ಮಾಡ್ತೀವಿ. ಸೊ ಈ ಬಟ್ ತುಳಸಿ ಪೂಜೆ ಬಂದಾಗ ಅದನ್ನು ವೀಡಿಯೋ ಮಾಡಿ ಹಾಕ್ತೀನಿ. ಹಾಗೆ ಕರ್ಪೂರ ನಾನು ಸ್ವಲ್ಪ ಆಶೀರ್ವಾದ ತೊಗೊಂಡು ಹಾಕ್ತೀನಿ. ನೆಕ್ಸ್ಟ್ ಕಾಯಿ ಒಡೆದೆ ನಾನೇ, ಕಾಯಿ ಒಡೆದು ಇದು ಮಾಡಿದೆ. ನಮ್ಮತ್ತೆ ಕಳಸ ಬೆಳಗ್ತಾಯಿದ್ದಾರೆ, ನಾನು ವೀಡಿಯೋ ಮಾಡ್ತಾಯಿದ್ದೆ, ಅವ್ರು ಫೋಟೋ ತೆಗಿತೀನಿ ಅಂತ ಮಾಡಿದರು. ಹಾಗೆ ಎಲ್ಲ ಕ್ಯಾಪ್ಚರ್ ಮಾಡ್ಕೊಂಡೆ. ನಮ್ಮ ಚಿನ್ನಿನೂ ಸ್ನಾನ ಮಾಡ್ಕೊಂಬಂದ್ಲು, ನಮ್ಮ ಮಾಮನೂ ಸ್ನಾನ ಮಾಡ್ಕೊಂಬಂದರು. ಅವರಿಗೇನು ಕಂಕಣ ಕಟ್ತಾಯಿದ್ದೀನಿ ನಾನು. ಇವಳಂತೂ ಕೈಗೆ ಸಿಗ್ತಿಲ್ಲ. ನಾನೊಂದು ಹೇಳಿದರೆ ಅವಳೊಂದು ಮಾಡ್ತಾಳೆ, ನಾನು ಮಾಡಿದರೆ ಅವಳೊಂದು ಕೇಳ್ತಾಳೆ. ಇವಳ ಕೈಯ ತಲೆ ಕೆಟ್ಟೋಕತಿ, ಬೇಡ ಅಂದರೂ ಬೇಡ. ಹಾಗೆ ದೇವ್ರ ಮುಂದೆ ಕೈ ಮುಕ್ಕೊಂಡು ಬೆನಕ ಬೆನಕ ಹಾಡು ಹೇಳಿದ್ಲು. ಸೊ ಫೈನಲಿ ಈ ಥರ ಇತ್ತು ನಮ್ಮನೆ ವರಮಹಾಲಕ್ಷ್ಮಿ ಪೂಜೆ. ನಿಮ್ಮ ಮನೇಲಿ ಯಾವ ರೀತಿ ಇತ್ತು ನೀವು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ನಾವಿಷ್ಟೇ ಸಿಂಪಲ್ಲಾಗೆ ಮಾಡಿದ್ದು. ಹಾಗೆ ನಮ್ಮ ಅಕ್ಕ ಬಂದಿದ್ದರು ಉಡಿ ತುಂಬ್ಸ್ಕೊಂಡು ಬರೋಕೆ ಕರಿಯೋಕ್ಕೆ. ಸೊ ದೀಪ ಶಾಂತಿಯಾಗಿ ತಂದು ದೀಪ ಹಚ್ತಿದ್ರು.
ಅಪ್ಪಾಜಿ ಆಯನ್
ಇದು ನಮ್ಮ ಅಕ್ಕನ ಪಾಪು. ಅಕ್ಕನು ಅಕ್ಕಿ ಕಾಳು ಹಾಕಕ್ಕ ಅಂದ್ವಿ, ಅಕ್ಕಿ ಕಾಳು ಹಾಕಿ ಕಳಸ ಬೆಳಗಿ ಕರೆಯೋಕ್ಕೆ ಕರೆದು ನಾನು ಕರೆಯೋಕೆ ಬಂದಿದ್ದರು.
ನಾನು ಚಪಾತಿ ಮಾಡಕತ್ತೀನಿ ನೋಡಿ ಒಂಚೂರು. ವಿಡಿಯೋ ಮಾಡಿ ವಿಡಿಯೋ ಮಾಡಿ ನೋಡೋದು.
ನಾನು ಸಹ ರೆಡಿಯಾಗಿ ಅವ್ರ ಮನೆಗೆ ಉಡಿ ಇಸ್ಕೊಂಬರೋಣ ಅಂತ ಹೋಗ್ತಾಯಿದ್ದೀನಿ. ಇಲ್ಲಿ ಅಕ್ಕಂಗೆ ಫಸ್ಟ್ ತುಂಬಿ ಆಮೇಲೆ ನಮಗೆ ತುಂಬ್ತಾರೆ. ಅಕ್ಕ ಎಲ್ಲ ಪೂಜೆ ಮಾಡಿರೋದು, ಹಾಗಾಗಿ ಯಾರು ಪೂಜೆ ಮಾಡಿರ್ತಾರೋ ಅವ್ರಿಗೆ ಫಸ್ಟ್ ಉಡಿ ತುಂಬಿ ತುಂಬಿಂದೆ ನೆಕ್ಸ್ಟ್ ನೆಕ್ಸ್ಟ್ ಮುತ್ತೈದೆಯರಿಗೆ ಉಡಿ ಕೊಡೋದು. ಎಲ್ಲ ಕಡೆಯೂ ಅದೇ ನಾನು ಮತ್ತೆ ಸ್ಪೆಷಲಾಗಿ ಹೇಳ್ತಾಯಿದ್ದೀನಿ. ಸೊ ಎಲ್ಲರಿಗೂ ಅರಿಶಿನ ಕುಂಕುಮ ಹಚ್ಚಿ ಉಡಿ ಕೊಡ್ತಾಯಿದ್ರು. ಸೊ ಈ ಆಂಟಿ ಬಂದುಬಿಟ್ಟು ಮುಸ್ಲಿಮ್ ಅಲ್ಲ, ನೀವು ನನ್ನ ವೀಡಿಯೋಸ್ ವೀಡಿಯೋದಲ್ಲಿ ನೋಡಿದ್ದೀರಿ, ಅವ್ರದ್ದೊಂದು ವೀಡಿಯೋ ಹಾಕಿದ್ನಿ. ಸೊ ಹಾಗಾಗಿ ಅವ್ರಿಗೆ ಆ ಥರ ಅರಿಶಿನ ಹಚ್ಚಿತ್ತು. ಎಲ್ರಿಗೂ ಕಂಕಣ ಕಟ್ಟಕತ್ತಾಳ ಅಕ್ಕ. ಈ ಈ ಹುಡುಗಿ ಬಂದುಬಿಟ್ಟು ಅವಳು ಐನರು ಹುಡುಗಿನೂ ಸಣ್ಣ ಮಕ್ಕಳನ್ನು ಸಹ ಉಡಿ ಕೊಡಬೇಕು ಅನ್ನೋದೊಂದು ಇಂಟೆಕ್ಷನು. ಹಾಗೆ ಹುಡ್ರಿಗೆ ಉಡಿ ಕೊಡ್ ಕೊಟ್ಟರೆ ಒಳ್ಳೇದಾಗ್ತತಿ ಸಣ್ಣ ಮಕ್ಕಳಿಗೂ ಅಂತ ಆ ಹುಡುಗಿನೂ ಕರೆದಿದ್ರು. ಅಕ್ಕ ಎಲ್ಲರಿಗೂ ಉಡಿ ಕೊಡ್ತಾ ಇದ್ದಾರೆ. ಉಡಿ ಕೊಟ್ಟು ಎಲ್ಲರಿಗೂ ಅಕ್ಷತೆ ಕಾಳು ಹಾಕಿ ಆರತಿ ಮಾಡ್ತಾ ಇದ್ದಾರೆ. ನೆಕ್ಸ್ಟ್ ಅಕ್ಕಗೂ ಸಹ ನಾವು ಆಶೀರ್ವಾದ ಮಾಡಿ ಸೊ ಮತ್ತು ನೆಕ್ಸ್ಟ್ ಬೇರೆ ಬಂದರು ಉಡಿ ತುಂಬಿಸ್ಕೊಳಕ ನಾನು ಅಲ್ಲೇ ಇಷ್ಟೇ ವೀಡಿಯೋ ಮಾಡಿಕೊಂಡು ಬಂದೆ. ನೆಕ್ಸ್ಟ್ ನಾನು ನಮ್ಮ ಮನೆಗೆ ಹಂಗೆ ಸಿಂಪಲಾಗಿ ಉಡಿ ಕೊಡ್ತೀವಿ ನಾವು. ಎಲ್ಲರನ್ನೂ ಕರೆದು ಉಡಿ ಕೊಡು ಅಂತ ರೆಡಿ ಮಾಡಿದ್ದೆ.
ಈಗ ಕಾಣ್ತಾವ.
ಹಾಗೆ ನಾನು ಐದು ಮಂದಿನ ಒಮ್ಮೆರೆ ಒಟ್ಟಿಗೆ ಕೂರಿಸಿ ಉಡಿ ಕೊಡ್ತಾಯಿದ್ದೀನಿ. ಒಬ್ಬೊಬ್ಬರಿಗೆ ಕುಂಕುಮ ಅರಿಶಿನ ಹಚ್ಚಿ, ಈಗ ಒಬ್ಬೊಬ್ಬರೇ ಆದರೆ ನಮಗೂ ಈ ಸಮಾಧಾನ ಅನ್ಸಲ್ಲ. ಅಷ್ಟು ಐದು ಮಂದಿಗೆ ಕೊಟ್ಟರೆ ಏನೋ ಒಂಥರ ನೆಮ್ಮದಿ, ಒಂದೇ ಸಲ ಕೆಲಸ ಆದಂಗೆ ಆಗ್ತತಿ.
ಹ್ಞೂ
ಸೊ ಏನೋ ಒಂಥರ ಇದು ಖುಷಿ ಇರ್ತತಿ. ಹಾಗಾಗಿ ಅಷ್ಟರು ಐದು ಮಂದಿನೂ ಸಹ ಕರೆಸಿ ಒಟ್ಟಿಗೆ ಕೂರಿಸಿ ಕೊಡ್ತೀವಿ. ನಾವು ಫಸ್ಟು ಐನರಿಗೆ ಮಾಡಿ ನೆಕ್ಸ್ಟ್ ನನ್ನ ಉಳ್ಕಿದ್ದು ನಾಲ್ವರಿಗೆ ಮಾಡ್ತೀವಿ. ಆ ನಾಲ್ವರಲ್ಲಿ ಯಾರಾರು ಒಬ್ರು ಐನರಿಗೆ ಫಸ್ಟ್ ಮಾಡಿ ಮಾಡೋದು. ನಾವು ಇದೇ ಥರನೇ ನಡ್ಸ್ಕೊಂಡು ಬಂದಿರೋದು.
ಹೊಡಿಬಾರ್ದಂಗ.
ಹಾಗಾಗಿ ನಾವು ಅದೇ ಥರನೇ ಪೂಜೆ ಮಾಡ್ಕೊಂಡು ಹೋಗ್ತಾಯಿದ್ದೀವಿ. ಎಲ್ಲರಿಗೂ ಕಂಕ್ ಅರಿಶಿನ ಕುಂಕುಮ ಹಚ್ಚಿ ನೆಕ್ಸ್ಟ್ ಕಂಕಣ ಕಂಕಣ ಕಟ್ಬೇಕನ್ ಕಂಕಣ ಕಟ್ತಾಯಿದ್ದೀನಿ. ಕೆಲವು ಅಕ್ಕರಿಗೆ ಅವ್ರವರೇ ಕಟ್ಕೊಂಡ್ರು ಒಂದೊಂದು, ಇನ್ನು ಅಷ್ಟೂ ನಾನೇ ಕಟ್ಟಿದೆ. ಎಲ್ಲರಿಗೊಂದು ಹೂವನ್ನು ಕೊಟ್ಟೆ. ಹೂವು ಕೊಟ್ಟು ಮತ್ತು ಎಲ್ಲರಿಗೂ ಕಂಕಣ ಕಟ್ಟಿದ್ದೆ ಕಟ್ಟಿಗೆ ಕಟ್ಟಿದೆ.
ಮ್ಯಾಕ ಹಿಡಿಯಕ್ಕೆ ಒಂಚೂರು.
ಕಂಕಣ ಕಟ್ಟಿ ಎಲ್ಲರೂ ಹೂವನ ಇಟ್ಕೊತ ಇದ್ದಾರೆ.
ಹ್ಞೂ.
ಸೊ ವಿಡಿಯೋನ ಅಷ್ಟು ಸರಿಯಾಗಿ ಕ್ಯಾಪ್ಚರ್ ಮಾಡೋಕ್ಕಾಗಿಲ್ಲ, ಸ್ವಲ್ಪ ಸ್ವಲ್ಪ ಅರ್ಧಂಬರ್ಧ ಬಂದಿದೆ.
ಎಲ್ಲಿನದು ಬರ್ರಿ ಯವ್ವ ಯವ್ವ ಅದಕ್ಕೆ ಹೂವಿನ ಕಟ್ಬಿಟ್ನ್ಯಾ.
ಏನು ಬೇಜಾರು ಮಾಡ್ಕೊಡಿ, ನೆಕ್ಸ್ಟ್ ಟೈಮ್ ಮಾಡಿದರೆ ಪೂರ್ತಿ ಕಂಪ್ಲೀಟಾಗಿ ವೀಡಿಯೋ ಮಾ ಹಾಕ್ತೀನಿ. ನೆಕ್ಸ್ಟ್ ಮಂಗಳಗೌರಿ ಪೂಜೆ ಏನಾದರೂ ಮಾಡಿದರೆ ಮಾಡ್ತೀನಲ್ಲ, ಅವಾಗ ಏನಾದರೂ ವೀಡಿಯೋ ಮಾಡೋಕ್ಕೆ ಸಮಯ ಸಿಕ್ಕರೆ ಖಂಡಿತವಾಗ್ಲೂ ನೀಟಾಗಿ ಕ್ಯಾಪ್ಚರ್ ಮಾಡಿ ಹಾಕ್ತೀನಿ. ಈ ಸಲ ಅಷ್ಟು ನೀಟಾಗಿ ಕ್ಯಾಪ್ಚರ್ ಮಾಡೋಕ್ಕೆ ಆಗಿಲ್ಲ. ಸೊ ಅಕ್ಕ ಅಕ್ಕ ಕಟ್ತಿದ್ರು, ನಾನು ಈ ಕಡೆ ಆಂಟಿ ಕಟ್ತಾಯಿದ್ದೆ. ಹಂಗೆ ಒಬ್ರಿಗೊಬ್ರು ಸಹಾಯ ಮಾಡ್ತಿದ್ರು. ಕಂಕಣ ಇನ್ನು ಯಾರಾದರೂ ಕಟ್ ಅದನ್ನು ಹಾಗಾಗಿ ಅವ್ರು ಕಟ್ತಿದ್ರು, ನಾನಿಲ್ಲಿ ಕಟ್ತಾಯಿದ್ದೆ.
ಮ್ಯಾಕ್ ನನಗೆ ಮಕ್ಕ ಕಾಣವಲ್ದು, ಅದಕ್ಕೆ ಹಿಡ್ದೆ. ಈಗ ಮಕ್ಕ ಕಾಣ್ತೈತಿ.
ನೆಕ್ಸ್ಟ್ ಕಂಕಣ ಕಟ್ಟಿದ್ದೆ.
ನಮ್ಮ ಶೀಲ ಇದ್ದಂಗೆ ಈಕಿ.
ಅವ್ರ ಅಕ್ಕ ಏನೋ ಹೇಳ್ತಿದ್ರು, ನಾನು ಅದಕ್ಕೆ ಏನೋ ಜೋಕ್ ಮಾಡ್ಕೊಂಡು ನಗ್ತಿದ್ವಿ. ಎಲ್ಲರಿಗೂ ಕಂಕಣ ಕಟ್ಟಿ
ನಮ್ಮ ಕುಸುಮ್ ಬೇಸ್ಕಂತವ.
ಈ ಸ ಈಗಂತೂ ಶ್ರಾವಣ ಮಾಸ ತುಂಬಾ ಎಲೆ ಹೂವು ಹಣ್ಣು ತುಂಬಾ ಕಾಸ್ಟ್ಲಿನೇ ಆಗ್ಬಿಟ್ಟಿರ್ತವೆ.
ಹಾಂ, ಹೌದಮ್ಮ,
ಈ ಮಂತ್ ಪೂರನೂ ತುಂಬ ಕಾಸ್ಟ್ಲಿ ಇರ್ತವೆ.
ಕೋಳಿ ಅದಾವ.
ಸೊ ಎಲೆ ಅಂತೂ ಕೊಂಡಂಗಿಲ್ಲ. ಹಾಗಾಗಿ ನಾನು ಇದರಿಂದ ಕಂಕಣನ ಮಾಡಿದ್ದೆ. ಇದು ಶಾವಂತಿಗೆ ಹೂವದಿಂದ ಕಂಕಣ ಮಾಡಿದ್ದೆ ನಾನು. ಎಲೆ ಇತ್ತು, ಅದು ತುಂಬ ದೊಡ್ಡದಿತ್ತು, ಹಾಗಾಗಿ ನಾನು ಎಲೆಯಿಂದ ಮಾಡಲಿಲ್ಲ, ಇದರಿಂದ ಮಾಡಿದೆ. ಸೊ ಇವರು ಐನರಲ್ಲ, ಹಾಗಾಗಿ ಅವ್ರಿಗೆ ಫಸ್ಟ್ ಉಡಿ ತುಂಬ್ತಾ ಇದ್ದೀನಿ ನಾನು. ಉಡಿ ತುಂಬಿ ಕಾಲಿಗೆ ಬಿದ್ದೆ. ನೆಕ್ಸ್ಟು ಅಕ್ಕ ನೆಕ್ಸ್ಟ್ ಅಕ್ಕರಿಗೆ ತುಂಬಿದೆ ನಾನು. ಒಬ್ಬೊಬ್ಬರಿಗೆ ಒಬ್ಬೊಬ್ಬರಿಗೆ ತುಂಬ್ತಾಯಿದ್ದೆ. ಬ್ಲೌಸ್ ಪೀಸು, ಎರಡು ಬಳೆ, ಆಮೇಲೆ ಹಣ್ಣು, ಅಡಿಕೆ ಎಲೆ ಇಟ್ಟು ಕೊಟ್ಟೆ ಉಡಿನ.
ಏ ಬೀಳಮ್ಮ.
ಒಬ್ಬೊಬ್ಬರು ಒಂದೊಂದು ರೀತಿ ಕೊಡ್ತಾರೆ, ನಾನಂತೂ ಕೊಟ್ಟಿದ್ದು ಈ ರೀತಿ. ಫಸ್ಟಿಗೆ ವಿಡಿಯೋ ಹಾಕ್ತೆ ನೋಡಿದ್ರಲ್ಲ, ಅದೇ ಆ ಥರನೇ ಇಟ್ಟು ಕೊಟ್ವಿ. ವರ್ಷಕ್ಕೊಮ್ಮೆ ಟಲ ಇದು ಮಾಡೋದು, ಹಾಗಾಗಿ ಬ್ಲೌಸ್ ಪೀಸ್ನು ಕೊ ಸೇರಿಸ್ಕೊಟ್ವಿ ನಾವು. ಏನು ಅಯ್ಯಮ್ಮ ಮುಂದಿನ ಸಲ ಸ್ವಲ್ಪ ಚೆನ್ನಾಗಿ ನಾವು ಅನಾರೋಗ್ಯದಿಂದ ಸುಧಾರ್ಸಂಗೆ ಮಾಡಿದರೆ ಸಾಕಮ್ಮ ಅಂತ ಕೇಳ್ಕೊಂಡಿದ್ದೀನಿ.
ದೇವಕ್ಕೆ ಬೆಸ್ಸಿ ಆಗ್ಯಾಳ.
ನೆಕ್ಸ್ಟ್ ಎಲ್ಲರಿಗೂ ಕಳಸ ಬೆಳಗ್ತಾ ಇದ್ದೀನಿ. ಒಬ್ಬೊಬ್ಬರಿಗೆ ಒಬ್ಬೊಬ್ಬರಿಗೆ ಕಳಸ ಬೆಳಗಿ ಕಾಪಾಡಮ್ಮ ತಾಯಿ ಅಂತ ಹೇಳಿ ಪೂಜೆನ ಮುಗಿಸ್ತಾ ಇದ್ದೀನಿ. ನೆಕ್ಸ್ಟ್ ನಾನು ಅಲ್ಲೇ ಕಾಲಿಗೆ ಬಿದ್ದಿನ, ಅಕ್ಕರೆಲ್ಲರೂ ಅಷ್ಟು ಅಕ್ಷತೆ ಹಾಕಿ ನಮಸ್ಕಾರ ಮಾಡಿ ಹೋಗ್ತಾರೆ. ಇಷ್ಟು ಇಷ್ಟೇ ನಾನು ನಮ್ಮ ಮನೆಯಲ್ಲಿ ಸಿಂಪಲಾಗಿ ಇದನ್ನು ಪೂಜೆನ ಕಂಪ್ಲೀಟ್ ಮಾಡಿದ್ವಿ.
ಏನೈತಿ
ಒಬ್ಬೊಬ್ಬರು ತುಂಬ ಗ್ರ್ಯಾಂಡಾಗೆ ಮಾಡಿದ್ದಾರೆ, ನಾವು ಇದನ್ನು ಯಾವಾಗಲೂ ಸಿಂಪಲಾಗೆ ಮಾಡ್ತಾಯಿದ್ವಲ್ಲ, ಹಾಗಾಗಿ ನಾನು ಸಿಂಪಲಾಗೆ ಪೂಜೆ ಮುಗಿಸಿದೆ.
ತಗ ತೋರ್ಸವ್ರಿ.
ಹಾಗೆ ನೆಕ್ಸ್ಟು ನನ್ನನ್ನು ಉಡಿ ತುಂಬಿಸ್ಕೊಂಬರೋಕ್ಕೆ ನನ್ನ ಫ್ರೆಂಡ್ ಕರೆದಿದ್ಲು.
ನಾಳೆ ಹಾಕ್ ನೋಗ್ರಿ.
ಸೊ ಹಾಗಾಗಿ ನಾನು ಅವಳ ಮನೆಗೆ ಹೋಗ್ತಾ ಇದ್ದೀನಿ. ಹೋಗಿ ಇಸ್ಕೊಂಬರವ ಕರೆದಿದ್ದಾರಲ್ಲ ಅಂತ ಅಂದು ಹೋಗ್ತಾ ಇದ್ದೀನಿ.
ಬಾರೆ, ಅವೇನ್ ಮಾಡಲ್ಲ.
ಅವರೂ ತುಂಬ ಚೆನ್ನಾಗಿ ವರಮಹಾಲಕ್ಷ್ಮಿನ ಕೂರಿಸಿದ್ರು. ಸೊ ಇದನ್ನು ರೀಲ್ಸಲ್ಲಿ ಹಾಕೋಕೆ ಅಂತ ವೀಡಿಯೋ ಮಾಡಿಕೊಟ್ಲು ಅವಳು. ನನ್ನ ಫ್ರೆಂಡ್ ಅನ್ನೋಕ್ಕಿಂತ ನಮ್ಮ ತಂಗಿ ಥರ ಹಾಕ್ಕೊಟ್ಲು. ಇದನ್ನು ಸಹ ವೀಡಿಯೋನ ಹಾಕಿದ್ದೀನಿ ನಾನು. ಹಾಗಾಗಿ ಅವಳು ಸ್ಟ್ರೇಟ್ ಕ್ಯಾಮ್ರಾದಿಂದ ಮಾಡಿದಾಳಲ್ಲ, ಹಾಗಾಗಿ ವೀಡಿಯೋ ಆ ಥರ ಬಂದಿದೆ. ನೆಕ್ಸ್ಟ್ ಅವರು ನನ್ನನ್ನು ಕೂರಿಸಿ ಉಡಿ ಉಡಿ ಕೊಡುವ ಅಂತ ಅರ್ಶಿನ ಕುಂಕುಮ ಎಲ್ಲ ಕೊಡ್ತಾ ಇದ್ದಾರೆ. ಇವಳೇ ಅವರು ನಮ್ಮ ಫ್ರೆಂಡು, I mean ಅಂದರೆ ನಮ್ಮ ತಂಗಿ ಥರ, ನನಗಿಂತ ಇವಳು.
ಕಂಕಣ ಕಟ್. ಅಂಗನೂಲ ಕೊಡು.
ಅಕ್ಕ ಅಕ್ಕ ಅಂತಾಳೆ ನನ್ನ, ತುಂಬ ಕ್ಲೋಸ್ ಅಲ್ಲ, ನಮ್ಮ ಮನೆಯವ್ರ ಫ್ರೆಂಡೇ ಅಂತೀವಿ. ಅವ್ರು ಕರೆದಿದ್ಲಲ್ಲ, ಮತ್ತು ಬಿಡಬಾರ್ದು ಅಂತ ಬೇಜಾರಾಗ್ತಾರೆ, ಅಷ್ಟಕ್ಕೂ ಉಡಿ ಬೇಡ ಅನ್ನಬಾರ್ದು ಅಂತ. ನಂಗೆ ಸ್ವಲ್ಪ ಕೋಲ್ಡ್ ಇತ್ತು, ಆದ್ರೂ ಸಹ ಹೋದೆ. ನಮ್ಮ ಮನೇಲೆಲ್ಲ ಪೂಜೆ ಮುಗಿಸ್ಕೊಂಡು ಮಾಡಿದ್ದೆ. ಸಾಯಂಕಾಲ ಆಗಿತ್ತು ನಾನು ಹೋದಾಗ, ಏನೋ ಫೈವ್ ಓ ಕ್ಲಾಕ್ ಏನೋ ಆಗಿತ್ತು.
ಚಿನ್ನಿ ಒಂದು ಕಟ್ಟೆ.
ಸೊ ಅವಳು ಕಂಕಣ ಕಟ್ಟಿ ಎಲ್ಲ ಇದು ಮಾಡ್ತಿದ್ದಾಳೆ. ನಮ್ಮ ಚಿನ್ನಿ ಏನೋ ಅಂತಿದ್ಲು, ಅವಳು ಏನೋ ಫೋಟೋ ಮಾಡ್ತಿದ್ಲು.
ಇಲ್ಲ ಐತೆ ನೋಡಿ ಕೆಳಗೆ.
ಮಾಮನ ಮದುವೆ ಆಗ್ತೀನಿ ಮಾಮನ ಏನೋ ಅಂತಿದ್ಲು.
ಹ್ಞೂ ಕೊಟ್ಟಿನಕ್ಕ.
ನಮ್ಮ ಚಿನ್ನಿ ಏನೋ ಸರಿಗೆ ಮಾತಾಡ್ತಾ ಇದ್ದಿಲ್ಲ ಅವಳ ಜೊತೆಗೆ.
ಅತ್ತಿ ಮ್ಯಾಲ ಹೋದ್ಲು ನೋಡು, ಬಾ ಅಂದೆ ಬಟ್ಟೆ ತಗೊಂಬರ್ಕ ಹೋದ್ಲೇನವ.
ಹಾಗೆ ನನಗೂ ಹೂವು ಕೊಟ್ಟಲು, ಕಂಕಣ ಕಟ್ಟಿ ಹಾಗೆ ಉಡಿಗೆಲ್ಲ ರೆಡಿ ಮಾಡ್ಕೊಂಡು ಕೊಡ್ತಾ ಇದ್ದಾಳೆ.
ಹ್ಞೂ ನಮ್ಮಿ ಆರಾಮದಿ ನೋಡು.
ಸೊ ವರ್ಷದಲ್ಲಿ ಅವ್ರ ಅಕ್ಕ ಮದುವೆ ಮಾಡ್ತಿದ್ಲಂತೆ, ಈ ಸಲ ಅವ್ರ ಅಕ್ಕ ಪ್ರೆಗ್ನೆಂಟ್ ಇರೋದ್ರಿಂದ ಈಗ ಇವಳ್ದು ಮೊನ್ನೆ ರೀಸೆಂಟಾಗಿ ಮದುವೆ ಆಯ್ತಲ್ಲ, ಹಾಗಾಗಿ ಈ ಸಲ ಇಬ್ಬರು ಸೇರಿ ಪೂಜೆ ಮಾಡಿದ್ದಾರೆ. ನೆಕ್ಸ್ಟು ಒಬ್ಬ ಒಟ್ಟು ಮನೇಲಿ ಏನೋ ಒಂಥರ ಖುಷಿ ಅಲ್ವಾ, ಅಕ್ಕ ಅಕ್ಕ ತಂಗಿ ಇದ್ದರೆ ಏನೋ ಒಬ್ರಿಗೊಬ್ರು ಹೆಲ್ಪ್ ಮಾಡ್ಕೊತ ಪೂಜೆ ಮಾಡ್ಕೊತ ಅಡುಗೆ ಮಾಡ್ಕೊತ ಹೋಗ್ಬೋದು, ಚೆನ್ನಾಗಿರ್ತೈತಿ.
ಏ ಮಾಡಕತ್ತಿ ನೋಡವ, ಇಬ್ರದು ಮಾಡ್ತ ನೋಡದೆ, ಇಬ್ರು ಅತ್ತಿ ಸೊಸಿ ಬರ್ಕತ್ತಾರ.
ಸೊ ನನಗೂ ಸಹ ಇವಳು ಬಾಗಿನ ಕೊಟ್ಟಳು, ಇದು ಉಡಿ ಕೊಟ್ಟಳು. ಅವಳು ಸಹ ಬ್ಲೌಸು ಅಡಿಕೆಯಲ್ಲಿ ಅವರು ಸಹ ಅದನ್ನೇ ಹಣ್ಣು ಎಲ್ಲ ಇಟ್ಕೊಟ್ರು. ಈಗ ಫೈನಲಿ ಕಳಸ ಬೆಳಗ್ತಾ ಇದ್ದಾಳೆ.
ಊಟ ಮಾಡವ.
ಆಕೆಗೆ ಬೆಳಗಕ್ಕೆ ಹೋದರೆ ಆಕೆ ಹಿಂದಿಂದಕ್ಕೆ ಹಿಂದಿಂದಕ್ಕೆ ಹೋಗ್ತಾ ಇದ್ಲು.
ಬ್ಯಾಡ ತಗ ಗುಂಡು ಮಾಮ, ಬ್ಯಾಡ ತಗ.
ಅವಳಿಗೆ ಈ ಥರದ್ದೆಲ್ಲ ಗೊತ್ತಾಗಲ್ಲ, ಇನ್ನು ಸಣ್ಣಳಿದ್ದಾಳಲ್ಲ. ಅಮ್ಮ ಟೀ ಕುಡಿತಿದ್ರು, ಅಮ್ಮನ ಸ್ವಲ್ಪ ವೀಡಿಯೋ ಮಾಡ್ಕೊಂಡೆ. ಹಾಗೆ ನಾನು ಉಡಿಸ್ಕೊಂಡು ಮನೆಗೆ ಹೋಗುವ ಟೈಮ್ ಆಗುತ್ತೆ ಅಂತ ಹೋಗ್ತಾ ಇದ್ದೀನಿ ನಾನು. ನನ್ನ ಮಗಳು ಹೆಂಗೆ ಬರ್ತಿದ್ದಾಳೆ ನೋಡ್ರಿ.
ಬಾರೆ ಚಿನ್ನಿ.
ನನ್ನ ವೀಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿಬೇಡಿ. ಮತ್ತೆ ಸಿಗ್ತೀನಿ ಹೊಸ ವೀಡಿಯೋದೊಂದಿಗೆ. Thank you, bye.